ಜೋಯಿಡಾ ತಾಲೂಕಿನ ಅಣಶಿಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಡಿ ಪತ್ರಿಕಾ ದಿನಾಚರಣೆ. ದಿನಪತ್ರಿಕೆಗಳು ಜನಜೀವನದೊಂದಿಗೆ ಬೆಸೆದುಕೊಂಡಿದೆ: ಬಸವರಾಜ್ ಪಾಟೀಲ್. ವೇಗವಾಗಿ ಬೆಳೆಯುತ್ತಿರುವ ತಾಂತ್ರಿಕ ಯುಗದಲ್ಲಿ ಇಂದು ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಅಬ್ಬರ ಹಾಗೂ ಅನೇಕ ಸವಾಲುಗಳ ನಡುವೆಯೂ ಕೂಡ ಜಗತ್ತಿನ ವಿದ್ಯಮಾನವನ್ನು ತಿಳಿಸಿಕೊಡುವ ಪತ್ರಿಕೆಗಳು ಜನಜೀವನದೊಂದಿಗೆ ಬೆಸೆದುಕೊಂಡಿದೆ ಎಂದು ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ ವಿ ಪಾಟೀಲ್ ಅವರು ಹೇಳಿದರು. ಅವರು ಜೋಯಿಡಾ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಡಿ ತಾಲೂಕಿನ ಅಣಶಿ ಸರಕಾರಿ ಪ್ರೌಢಶಾಲೆಯಲ್ಲಿ ಶುಕ್ರವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಸಾಮಾಜಿಕವಾದ ಜ್ಞಾನಮಟ್ಟದ ಸುಧಾರಣೆಗೆ ಪತ್ರಿಕೆಗಳು ಪರಿಣಾಮಕಾರಿಯಾಗಿದ್ದು, ಪ್ರತಿಯೊಬ್ಬರು ದಿನಪತ್ರಿಕೆಯನ್ನು ಓದುವ ಹವ್ಯಾಸವನ್ನು ರೂಢಿ ಮಾಡಿಕೊಳ್ಳಬೇಕು. ಜೋಯಿಡದ ಪತ್ರಕರ್ತರ ಸಂಘ ಅತ್ಯಂತ ಬದ್ಧತೆಯಿಂದ ಕೆಲಸವನ್ನು ನಿರ್ವಹಿಸುತ್ತಿದೆ ಎಂದರು. ಕಾರ್ಯಕ್ರಮವನ್ನು ಅಣಶಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಪುಷ್ಪಾ ವೆಳಿಪ್ ಉದ್ಘಾಟಿಸಿ ಶುಭವನ್ನು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಅರುಣ್ ದೇವಳಿ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ವಿನೋದ್ ನಾಯಕ್, ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಸಹ ಕಾರ್ಯದರ್ಶಿ ಅನಂತ ದೇಸಾಯಿ ಮೊದಲಾದವರು ಸಂದರ್ಭೋಚಿತವಾಗಿ ಮಾತನಾಡಿ, ಟಿವಿ, ವಿವಿಧ ಸಾಮಾಜಿಕ ಮಾಧ್ಯಮಗಳ ಮೂಲಕ ಕ್ಷಣಾರ್ಧದಲ್ಲಿ ವಿಶ್ವದ ಮಾಹಿತಿಯನ್ನು ತಿಳಿದುಕೊಂಡರೂ ಕೂಡ ಅದನ್ನು ಪತ್ರಿಕೆಯಲ್ಲಿ ಓದಿದಾಗ ಮಾತ್ರ ಖಚಿತತೆ ಹಾಗೂ ಸತ್ಯ ತಿಳಿದು ಬರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರು ಪತ್ರಿಕೆ ಓದಿದರೆ ಹೆಚ್ಚು ಜ್ಞಾನವನ್ನು ಸಂಪಾದಿಸಬಹುದು. ಮನೆಗೊಂದು ಪತ್ರಿಕೆಯನ್ನು ಅನಿವಾರ್ಯವನ್ನಾಗಿಸಿದ್ದಲ್ಲಿ ಮಾತ್ರ ಪತ್ರಿಕೆಗಳ ಬೆಳವಣಿಗೆಯ ಜೊತೆಗೆ ಪ್ರತಿಯೊಬ್ಬರ ಸಾಮಾಜಿಕ ಜ್ಞಾನಮಟ್ಟ ವಿಸ್ತಾರವಾಗಲು ಸಾಧ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ದೇಸಾಯಿ ಅವರು, ತಾಲೂಕಿನ ಜನತೆ ಮತ್ತು ಪತ್ರಕರ್ತರ ನಡುವಿನ ಸಂಬಂಧ ಉತ್ತಮವಾಗಿದ್ದು, ತಾಲೂಕಿನ ಸಮಸ್ಯೆಗಳಿಗೆ ಧ್ವನಿ ಎತ್ತಲು ಪರಿಣಾಮಕಾರಿಯಾಗಿದೆ ಎಂದರು. ಪತ್ರಕರ್ತರ ಬದುಕು ಬವಣೆಗಳನ್ನು ವಿವರಿಸಿ, ಅಭದ್ರತೆಯ ನಡುವೆಯೂ ಸಮಾಜಮುಖಿಯಾಗಿ ಸಮಾಜಕ್ಕೆ ಬೆಳಕನ್ನು ಚೆಲ್ಲುವ ಹಾಗೂ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಪತ್ರಕರ್ತರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಪರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದ ಅಕ್ಷತಾ ಕೃಷ್ಣಮೂರ್ತಿಯವರನ್ನು, ನಾಟಿ ವೈದ್ಯರಾದ ರಾಧಿಕಾ ಬಾಲಕೃಷ್ಣ ಗೌಡ ಹಾಗೂ ನಿವೃತ್ತ ಸೈನಿಕರಾದ ಅಪ್ಪ ಕಾಡ್ಪೋಡ್ಕರ್ ಅವರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಸವರಾಜ ವಿ ಪಾಟೀಲ್ ಅವರನ್ನು ಹಾಗೂ ವಿನೋದ್ ನಾಯಕ್ ಅವರನ್ನು ಗೌರವಿಸಲಾಯಿತು. ಟಿ ಕೆ ದೇಸಾಯಿ ಅವರು ಸ್ವಾಗತಿಸಿದರು. ಸುಭಾಷ್ ಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕರಾದ ವಿಷ್ಣು ಪಟಗಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಹರೀಶ್ ಭಟ್ ಹಾಗೂ ಸದಸ್ಯರುಗಳಾದ ತಿಲಕ್ ರಾಜ್ ಗಾಂವ್ಕರ್ ಮತ್ತು ಆಕಾಶ್ ನಾಯಕ್ ಸಹಕರಿಸಿದರು.
ಸರ್ಕಾರ.
ಈ ನಿಮ್ಮ ಜೊಯ್ಡಾದಲ್ಲಿ ಏನು ವ್ಯವಸ್ಥೆ ಇಲ್ದಂಗೆ ಅವ್ಯವಸ್ಥೆ ಮಾಡಿದೆ, ಪತ್ರಕರ್ತರು ಇಡೀ ರಾಜ್ಯದಲ್ಲಿ ಈ ವ್ಯವಸ್ಥೆ ಮಾಡಿದೆ. ಯಾರಿಗೂ ಏನು ಸಂಬಂಧ ಇಲ್ಲ. ಪತ್ರಿಕೆಯಲ್ಲಿ ಸರಿಯಾಗಿ ಬರೆದ್ರೆ ಅವ್ನು ಖುಷಿಲೇ ಹೋಗ್ತಾನೆ, ಬರೀಲಿಲ್ಲ ಅವ್ನು ನಾಳೆ ನೋಡ್ಕೋತೀವಿ. ಆದರೆ ನಮ್ಮ ಸಂಘಟನೆ ಗಟ್ಟಿಯಾಗಿ ಇರೋದ್ರಿಂದ ಪತ್ರಕರ್ತರನ್ನು ಮುಟ್ಲಿಕ್ಕೆ ಯಾರಿಗೂ ಆಗೋದಿಲ್ಲ, ಯಾವ ಪತ್ರಕರ್ತರು ಹೆದರೋ ಅವಶ್ಯಕತೆ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಪತ್ರಕರ್ತರ ಜ್ವಲಂತ ಸಮಸ್ಯೆಗಳಿದೆ. ಏನಿದೆ ಈಗ ಸರಿಯಾಗಿ ಕೆಲವು ಪತ್ರಕರ್ತರಿಗೆ ಊಟ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ, ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಪತ್ರಕರ್ತರು ಕಾರು ಬೈಕ್ ತಗೊಂಡು ಓಡಾಡ್ತಾ ಇದ್ದಾರೋ ಪತ್ರಕರ್ತರು ಅಂದ್ರೆ ಅವ್ರ ಮನೆಯಲ್ಲಿ ಇರುವಂಥ ಸ್ಥಿತಿಗತಿಗಳ ಮೇಲೆ ಬೆಳೆ ತಗೊಂಡು ಅದರ ಮೇಲೆ ಹೋಗ್ತಾರೋ ಬಿಟ್ರೆ ಯಾರನ್ನೋ ಟೊಪ್ಪಿಗೆ ಹೊಡೆದು ಯಾರಿಗೆ ಮೋಸ ಮಾಡಿ ನೌಕರಿ ಕೊಡಿಸ್ತೇನೆ ಅಂತ ಯಾರ್ಯಾರ ದುಡ್ಡು ತಿಂದು ರಾಜಕಾರಣಿ ಮಾಡಿದ್ದೇನೂ ಅಲ್ಲ. ಅವ್ರ ಜಮೀನು, ಅವ್ರ ಗದ್ದೆ, ಅವ್ರ ತೋಟದಲ್ಲಿ ಬೆಳೆದಿದ್ದ ಬೆಳೆಗಳನ್ನು ತಗೊಂಡು ಬದುಕು ಸಾಗಿಸ್ತಾ ಇದ್ದಾರೆ. ಈ ಪರಿಸ್ಥಿತಿಗೆ ಕೆಲವ್ರಿಗೆ ಏನಾಗಿದೆ ಅಂದ್ರೆ ಮನೆಗಳಿಲ್ಲ, ನಿವೇಶನ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದಾರೆ, ಮತ್ತೆ ಅವ್ರಿಗೆ ಆರೋಗ್ಯ ವ್ಯವಸ್ಥೆ ಮಾಡೋರಿಲ್ಲ. ಅದು ಸರ್ಕಾರ ಏನ್ ಮಾಡಬೇಕು ಅಂದ್ರೆ ಪತ್ರಕರ್ತರಿಗೆ ಆರೋಗ್ಯ, ವಸತಿ, ಹೀಗೆ ಎಲ್ಲ ರೀತಿಯ ಸೌಲಭ್ಯಗಳಿರುವಂಥ ಒಂದು ವಿಶೇಷವಾದ ಪ್ಯಾಕೇಜನ್ನು ಮಾಡಿ ಪತ್ರಕರ್ತರಿಗಾಗಿ ಅದು ಮೀಸಲು. ಮತ್ತು ಪತ್ರಕರ್ತರಿಗಾಗಿ ಒಂದು ಕಾನೂನು ಬೇಕು. ಪತ್ರಕರ್ತರಿಗೆ ಸುಮ್ಮನೆ ಯಾರೋ ಬಂದು ಹೊಡೆಯೋದು, ಬೈಯೋದು, ಅವನ ಒಂದು ಕೇಸ್ ಕೊಡೋದು, ಇನ್ನೊಂದು ಯಾವುದೋ ರೀತಿ. ನಾವು ಲಾಸ್ಟ್ ಟೈಮ್ ಒಂದು ಕೇಳಿದೆ ಜೋಡಾದ್ರೆ, ಏನೇನು ಕೇಸ್ ಕೊಟ್ಬಿಟ್ಟು ಹೆದರ್ಸ್ತಾರೋ ಅಂತ. ನಾನು ಹೇಳಿದೆ ದೇಸಾಯಿ ಸರ್.
ನಾವು ಕೇಳಿಲ್ಲ, ಏನು ಸಹಕಾರನೂ ಕೇಳಿಲ್ಲ. ಸುಭಾಷ್ ಗೌಡ ಇದ್ದಾರೆ, ಟಿ ಕೆ ದೇಸಾಯಿ ಇದ್ದಾರೆ, ಮತ್ತೆ ನಮ್ಮ ಸಂಜಯ್ ದೇಸಾಯಿ ಅವರು ಏನನ್ನು ಕೇಳಿದ್ರೆ ನಮಗೆ ಸಮಾರಂಭಕ್ಕೆ ಸ್ವಾಗತ ಮಾತ್ರ ಹಾಗೆ ಒಂದು ಕರವನ್ನು ಕೊಟ್ಟು ನಾವು ಬಂದು ಅಟೆಂಡ್ ಆದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಅಣಶಿ ಗ್ರಾಮ ಪಂಚಾಯತ್ ಹದಿನಾರು ಪಂಚಾಯತ್ ಅತ್ಯಂತ ಒಂದು ಮಾತಾಡ್ಕೊಳ್ಳೋ ಪಂಚಾಯತ್ ಬಿಟ್ಟರೆ ನಮಗೆ ಅತ್ಯಂತ ಸಮಸ್ಯೆ. ಅಂದ್ರೆ ಭೌಗೋಳಿಕವಾಗಿ ವಿಶಾಲವಾಗಿದೆ. ಇಲ್ಲಿ ಇರುವ ಒಂದು ಪ್ರತಿಯೊಂದು ಹಳ್ಳಿಗಳಿಗೂ ಒಂದು ಕೂಡ ಹಳ್ಳಿಗಳಿಗೂ ಒಂದು ಪರ್ಮನೆಂಟ್ ರೋಡ್ ಇಲ್ಲ.
ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ತೀನಿ, ಯಾರು ಬೇಸರ ಮಾಡಬಾರ್ದು, ಲೇಟ್ ಆಗಿದೆ. ಆದ್ರೂ ಒಂದೆರಡು ಮಾತು ಹೇಳೋದು ನನ್ನ ಕರ್ತವ್ಯ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಪತ್ರಕರ್ತರ ಹಾದಿಯ ಬಗ್ಗೆ ಹೇಳಿ ಇಷ್ಟಪಡ್ತೇನೆ. ಪತ್ರಕರ್ತರು ಪತ್ರಕರ್ತರ ಹಾದಿ ಮುಳ್ಳಿನ ಹಾದಿ ಅಂತಾನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪತ್ರಕರ್ತರಿಗೆ ಒಂದು ಸಂಬಳ ಅನ್ನುವಂಥದ್ದು ಇಲ್ಲೇ ಇಲ್ಲ. ಎಲ್ಲರೂ ಬಾಕಿ ಹೇಳಿದ್ದಾರೆ, ಹೇಳಿದ್ದಾರೆ. ಆದ್ರೂ ಸಹಿತ ಒಂದೆರಡು ಮಾತನ್ನ ಹೇಳ್ತೀನಿ. ಸಂಬಳ ಅನ್ನುವಂಥದ್ದು ಇಲ್ಲ. ನಾವು ಒಂದು ಸೇವೆಯ ದೃಷ್ಟಿಯಲ್ಲಿ ಈ ಒಂದು ಪತ್ರಿಕೆಯನ್ನ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಅದರಲ್ಲೂ ಜೋಯಿಡಾ ಭಾಗದಲ್ಲಿ ನಮಗೆ ಬಹಳಷ್ಟು ಕಷ್ಟ ಇದೆ ಪತ್ರಕರ್ತರು. ಯಾಕಂದ್ರೆ ಈ ಕರೆಂಟ್ ಇಲ್ಲ, ರಸ್ತೆ ಸಮಸ್ಯೆ ಇದೆ, ವಿದ್ಯುತ್ ಇಲ್ಲದ್ದು ಮೊದಲನೇದಾಗಿ ದೊಡ್ಡ ಸಮಸ್ಯೆ, ಮತ್ತು ನೆಟ್ವರ್ಕ್ ಈ ಇಲ್ಲದಕ್ಕೆ ದೊಡ್ಡ ಒಂದು ಸಮಸ್ಯೆ ಪತ್ರಕರ್ತರಿಗೆ ಆಗ್ತದೆ. ಅದರಲ್ಲೂ ಹಿಂದಿನ ಕಾಲದಲ್ಲಿ ಈಗ ನಮ್ಮ ಎ ಆರ್ ದೇಸಾಯಿ ಇರ್ಬೋದು, ಸುಭಾಷ್ ಗೌಡ ಇರ್ಬೋದು, ಟಿ ಕೆ ದೇಸಾಯಿ ಅಂತ ಪತ್ರಕರ್ತರು ಮೂವತ್ತು ವರ್ಷಗಳಿಂದ ಎ ಆರ್ ದೇಸಾಯಿ ಪತ್ರಿಕಾ ರಂಗದಲ್ಲಿದ್ದಾರೆ. ಹಿಂದೆ ಮೂವತ್ತು ವರ್ಷದ ಹಿಂದೆ ಹೇಗೆ ಪತ್ರಿಕೆ ನಡೆಸಿರ್ಬಹುದು ಅನ್ನುವಂಥದ್ದು ಒಂದು ಊಹೆ ಮಾಡ್ಕೊಳ್ಳಿ. ನಾವೆಲ್ಲ ಅವಾಗ ಇವರು ಚಿಕ್ಕವರಿದ್ವಿ. ಆವಾಗ ಇವರು ಫ್ಯಾಕ್ಸ್ಗಳ ಮುಖಾಂತರ ಇಲ್ಲಿಂದ ಕಳಿಸೋದು, ಅಲ್ಲಿ ಮುಟ್ತು ಅಂತೇಳಿ ಫೋನ್ ಮಾಡಿ ಕೇಳಿ ಸುದ್ದಿಗಳನ್ನ ಮಾಡುವಂತ ಕಾಲ ಇತ್ತು. ಆದ್ರೆ ಈಗ ನಾವು ಹೊಸದಾಗಿ ಬಂದಂತ ಪತ್ರಕರ್ತರಿಗೆ ಆಗಲ್ಲ. ಈಗ ಮೊಬೈಲು ಮತ್ತೆ ಇಂಟರ್ನೆಟ್ ಎಲ್ಲದೂ ಇದೆ ನಮ್ಮ ಹತ್ರ. ಹೇಗೋ ಸಹಿತ ಒಂದು ಸುದ್ದಿಗಳನ್ನ ಕಳಿಸ್ಬೋದು ಬೇಗ ಬೇಗ. ಆವಾಗ ಹಂಗೆಲ್ಲ ಇತ್ತು. ನಿಜವಾಗಿಯೂ ಆ, ಅಂತ ಪತ್ರಕರ್ತರಿಗೆ ನಾನು ಹ್ಯಾಂಡ್ಸಪ್ ಹೇಳಲಿಕ್ಕೆ ಇಷ್ಟಪಡ್ತೇನೆ.